ಮಂಗಳೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ತೊಕ್ಕೋಟಿನಿಂದ ಚೆಂಬುಗುಡ್ಡೆ, ಅಸೈಗೋಳಿಯಿಂದ ನಡುಪದವು ತನಕ ಚತುಷ್ಪಥ ಕಾಮಗಾರಿಯ ಶಿಲಾನ್ಯಾಸ ಸುಂದರ ಸಮಾರಂಭದಲ್ಲಿ ನಾವು ನೀವು ಎಲ್ಲರೂ ಸೇರಿಕೊಂಡಿದ್ದೇವೆ. ಈ ಅರ್ಥಪೂರ್ಣ ಕಾರ್ಯಕ್ರಮದ ಸಮಾರಂಭದ ಶಿಲಾನ್ಯಾಸವನ್ನು ನೆರವೇರಿಸುವವರು ನಮ್ಮ ಕ್ಷೇತ್ರದ ಜನನಾಯಕರಾಗಿರ್ತಕ್ಕಂಥ, ಕ್ಷೇತ್ರದ ಅಭಿವೃದ್ಧಿಗೆ ಕಾರಣೀಭೂತರಾಗಿರ್ತಕ್ಕಂಥ ಯು ಟಿ ಖಾದರ್ ಅವರು. ಇವತ್ತು ಮಂಗಳೂರು ಕ್ಷೇತ್ರ, ಉಳ್ಳಾಲ ಕ್ಷೇತ್ರ ಅಭಿವೃದ್ಧಿಯ ಗಗನಕ್ಕೇರಿದೆ. ನಾವು ನೀವು ಕಂಡ ಹಾಗೆ ಈಗಾಗಲೇ ಯು ಟಿ ಖಾದರ್ ಅವರು ಹೇಳಿದರು, ಕ್ಷೇತ್ರದ ಅಭಿವೃದ್ಧಿಗೆ ಎಷ್ಟು ಕೋಟಿ ಅನುದಾನವನ್ನ ಇಟ್ಟಿದ್ದೇವೆ ಅಂತೇಳಿ. ಒಬ್ಬ ಜನನಾಯಕ ಹೇಗಿರ್ಬೇಕು ಅಂತ ಹೇಳಿದ್ರೆ, ಸ್ವಾಮಿ ವಿವೇಕಾನಂದರು ಒಂದು ಮಾತನ್ನ ಹೇಳಿದ್ದಾರೆ, ಕಾರ್ಯನಿರತ ವ್ಯಕ್ತಿಗೆ ಕೆಲಸವೇ ವಿಶ್ರಾಂತಿ ಅಂದ ಹಾಗೆ ಯು ಟಿ ಖಾದರ್ ಅವರು ಸ್ವಾಮಿ ವಿವೇಕಾನಂದರು ಹೇಳಿದಂತೆ ತನ್ನ ಶ್ರದ್ಧೆ ಭಕ್ತಿಯಿಂದ ತನ್ನ ಶಾಸಕತ್ವದಲ್ಲಿ ಇವತ್ತು ಕಾರ್ಯವೇ ನನ್ನ ಕೈಲ ಕೆಲಸ ಅಂತೇಳಿ ತೋರಿಸಿಕೊಟ್ಟು ತನ್ನ ಸರ್ಕಾರದಿಂದ ವಿವಿಧ ರೀತಿಯ ಅನುದಾನಗಳನ್ನ ಕ್ಷೇತ್ರಕ್ಕೆ ತಂದುಕೊಟ್ಟು ಪ್ರತಿಯೊಬ್ಬ ಜ ಜನರು ಕೂಡ ಇಲ್ಲಿ ಮೂಲಭೂತ ವ್ಯವಸ್ಥೆಯಲ್ಲಿ ವಂಚಿತರಾಗಬಾರ್ದು. ಶಾಲೆ, ರಸ್ತೆ, ನೀರು, ಕರೆಂಟು ಇದು ಮನ ಜನಶ್ರೀ ಜನ ಜನರಿಗೆ ಬದುಕಲಿಕ್ಕೆ ಬೇಕಾದಂತಹ ಮೂಲಭೂತ ವ್ಯವಸ್ಥೆಗಳು. ಈ ಮೂಲಭೂತ ವ್ಯವಸ್ಥೆಗಳನ್ನ ಜನರಿಗೆ ಕೊಟ್ಟಾಗ ನಿಜವಾಗಿ ಕೂಡ ಇದು ದೇವರ ಸೇವೆ ಮಾಡಿದಂತೆ. ಒಬ್ಬ ಮನುಷ್ಯನಿಗೆ ಬದುಕ್ ಬದುಕಲಿಕ್ಕೆ ಬೇಕಾದದ್ದು ಉತ್ತಮ ಗಾಳಿ, ಬೆಳಕು, ಹಾಗೆ ನೀರು. ಇದು ಪ್ರಕೃತಿದತ್ತವಾಗಿ ಸಿಗುವುದಿದ್ರೂ ಕೂಡ ಅದನ್ನ ಸರಿಸುಮಾರು ಮಟ್ಟಿಗೆ ಅತ್ಯುತ್ತಮ ರೀತಿಯಲ್ಲಿ ಜನರಿಗೆ ಒದಗಿಸಿಕೊಡುವಂತೆ ಮಾಡಿದಂತಹ ಜನನಾಯಕರಾಗಿರ್ತಕ್ಕಂಥ ಯು ಟಿ ಖಾದರ್ ಅವರಿಗೆ ಸೇರಿದಂತಹ ಸಮಸ್ತ ಜನತೆಯ ಪರವಾಗಿ ತುಂಬು ಹೃದಯದಿಂದ ಅಭಿನಂದನೆಗಳನ್ನ ಸಲ್ಲಿಸಿಕೊಂಡು, ಸೇರಿದಂತಹ ಜನಸ್ತೋಮ ಅವರು ಹೇಳಿದಿಷ್ಟೇ, ಅವರ ಭಾಷಣದಲ್ಲಿ ನಾವು ಕಂಡಿದ್ದೇವೆ. ಸರ್ಕಾರದ ಎಲ್ಲ ಅನುದಾನಗಳನ್ನ ನಿಮ್ಮ ಮನೆ ಬಾಗಿಲಿಗೆ ಕೊಡ್ತೇನೆ, ತಾವು ಕೊಡ್ಬೇಕಾದದ್ದು ದುಶ್ಚಟ ಮುಸ್ತ ಮುಕ್ತ ಸಮಾಜ, ಉತ್ತಮ ಸಂಬಂಧವಿರ್ತಕ್ಕಂಥ ವಾತಾವರಣ. ಅದು ನೂರಕ್ಕೆ ನೂರು ಸತ್ಯ. ನಾವೆಲ್ಲರೂ ಕೂಡ ಶಾಂತಿ, ಪ್ರೀತಿ, ವಿಶ್ವಾಸದಿಂದ ಬದುಕಬೇಕಿದ್ರೆ, ಅವರು ಕೊಟ್ಟಂತಹ ಅನುದಾನಗಳು ಸಮರ್ಪಕವಾಗಿ ಜನರಿಗೆ ಸಿಗ್ಬೇಕಿದ್ರೆ, ಇಷ್ಟೆಲ್ಲ ಆರ್ಥಿಕವಾಗಿ ಈ ಕ್ಷೇತ್ರ ಬೆಳವಣಿಗೆ ಹೊಂದಬೇಕಿದ್ರೆ ನಮ್ಮಲ್ಲಿರ್ಬೇಕಾದದ್ದು ಶಾಂತಿಯುತವಾದಂಥ ಸಹಬಾಳ್ವೆಯುತವಾದಂತಹ ಜೀವನ. ಅದನ್ನ ನಾವೆಲ್ಲರೂ ನಮ್ಮ ನಮ್ಮ ಧರ್ಮವನ್ನ ಪ್ರೀತಿಸಿಕೊಂಡು ಮತ್ತೊಂದು ಧರ್ಮವನ್ನು ಕೂಡ ಗೌರವಿಸುವ ಮುಖಾಂತರ ಇಡೀ ಸಮಾಜದಲ್ಲಿ ಉತ್ತಮ ಸಮಾಜವನ್ನ ನಿರ್ಮಾಣ ಮಾಡುವ ಮುಖಾಂತರ ನಾವು ಅದನ್ನ ಕೊಡುಗೆಯನ್ನ ಕೊಡಬೇಕಾಗಿದೆ. ಹಾಗಾಗಿ ಸೇರಿದಂತಹ ಸಮಸ್ತ ಜನರಲ್ಲಿ ನಾವೆಲ್ಲರೂ ಮನವಿಯನ್ನ ಮಾಡುವ ಮುಖಾಂತರ ಉಳ್ಳಾಲವನ್ನ ಉಳ್ ನಮ್ಮ ಹೊಸ ತಾಲೂಕನ್ನಾಗಿ ಮಾಡಿದ್ರು. ಇದು ಕನಸೋ ನನಸು ಅಂತಾಗಿತ್ತು. ಆದ್ರೆ ಇವತ್ತು ಉಳ್ಳಾಲ ತಾಲೂಕು ಹೊಸ ರಚನೆಯಾಗಿ ಸಂಪೂರ್ಣವಾದಂತಹ ಸರ್ಕಾರದ ಎಲ್ಲ ಇಲಾಖೆಗಳು ಕೂಡ ಇಲ್ಲಿಗೆ ಬರುವಂತೆ ಮಾಡಿದಂತಹ ಜನನಾಯಕರಾಗಿರ್ತಕ್ಕಂಥ ಯು ಟಿ ಖಾದರ್ ಅವರಿಗೆ ಕ್ಷೇತ್ರದ ಜನತೆಯ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳನ್ನ ಸಲ್ಲಿಸಿಕೊಂಡು, ಇನ್ನೂ ಕೂಡ ನಮ್ಮ ಕ್ಷೇತ್ರ ಆ ದೇವರ ಆಶೀರ್ವಾದದಿಂದ ಸಂಪೂರ್ಣವಾಗಿ ಅಭಿವೃದ್ಧಿ ಹೊಂದಲಿ, ಇಲ್ಲಿಯ ಜನತೆಗೆ ಬಹಳಷ್ಟು ಉತ್ತಮ ರೀತಿಯಲ್ಲಿ ಬದುಕುವಂತ ಅವಕಾಶಗಳು ಸಿಗ್ಲಿ ಅಂತ ವಂದಿಸಿಕೊಂಡು, ಅವರು ಇನ್ನು ಮುಂದಕ್ಕೂ ಕೂಡ ಸರ್ಕಾರದ ಮಟ್ಟದಲ್ಲಿ ಅಭಿವೃದ್ಧಿಯ ಉನ್ನತ ಸ್ಥಾನಕ್ಕೆ ಸೇರುವಂತಹ ಅವಕಾಶಗಳು ದೇವರವರಿಗೆ ಕೊಡ್ಲಿ ಅಂತ ಶುಭ ಹಾರೈಸಿ, ಅವಕಾಶಕ್ಕಾಗಿ ವಂದಿಸಿ ನನ್ನ ಮಾತನ್ನ ಕೊನೆಗೊಳಿಸ್ತೇನೆ. ಜೈ ಭಾರತ್, ಜೈ ಹಿಂದ್.